ಕನ್ಸರ್ನ್ ಇಂದ ನಾನು ಇವತ್ತು ಈ ಪ್ರಶ್ನೆನ ತೆಗ್ದಿರುವಂತದ್ದು.
ಆಯ್ತು.
ಪ್ರೀ ಮೆಟ್ರಿಕ್ Hostels ಅಲ್ಲಿ 1 ಲಕ್ಷ ಮಕ್ಕಳು ಓದುವಂತ ಜಾಗದಲ್ಲಿ ಮೇಂಟೆನೆನ್ಸ್ಗೆ 289 crores ಬೇಕಾಗಿರುತ್ತೆ. ಆದ್ರೆ ಅಲೋಕೇಶನ್ಸ್ 235 crores ಆಗುತ್ತೆ. ಯಾವಾಗ ಸರ್ಕಾರನೇ ಅನುದಾನ ಕಡಿಮೆ ಕೊಟ್ಟಾಗ ಹೇಗೆ ಮಕ್ಕಳಿಗೆ ನಾವು ಇವೆಲ್ಲ ಕ್ವಾಲಿಟಿ ಎಜುಕೇಶನ್ ಮತ್ತೆ ಸುರಕ್ಷತೆ ಬಗ್ಗೆ, ಫುಡ್ ಬಗ್ಗೆ ನಾವು ಮಾತಾಡಕ್ಕಾಗತ್ತೆ?
Okay,
ಅದೇ ಪೋಸ್ಟ್ ಮೆಟ್ರಿಕ್ Hostels ಅಲ್ಲಿ ರಿಕ್ವೈರ್ಮೆಂಟ್ ಮೇಂಟೆನೆನ್ಸ್ಗೆ 325 ಕೋಟಿ ಇದ್ರೆ ಅಲೋಕೇಶನ್ಸ್ 219 crores ಇರುತ್ತೆ. ಅಲ್ಲಾದ್ರೆ ಮಾತಾಡ್ತಾರೆ ಮಕ್ಕಳು. ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಆಗಲ್ಲ ಪ್ರೀ ಮೆಟ್ರಿಕ್ ಅಲ್ಲಿ.
okay,
ನನ್ನ ಒಂದೇ ಕಳಕಳಿ ಅಂದ್ರೆ, ಸರ್ಕಾರ ಪ್ರತಿ ವರ್ಷ 1300 ಕೋಟಿ ಸಮುದಾಯ ಭವನಗಳಿಗೆ ಖರ್ಚು ಮಾಡುತ್ತೆ ಪ್ರತಿ ವರ್ಷ. ಅದರಲ್ಲಿ ಒಂದು 300 ಕೋಟಿ ಮಕ್ಕಳ ಎಜುಕೇಶನ್ಸ್ಗೆ, ಕ್ವಾಲಿಟಿ ಎಜುಕೇಶನ್ಸ್ಗೆ, ಸೋಷಿಯಲ್ ರಿಫಾರ್ಮ್ಸ್ಗೆ ಅನುದಾನನ ನಿಗದಿ ಇಡ್ಲಿ.
correct.
ಎಲ್ಲ ಗಮನ ಹರಿಸಿದ್ರು, ಎಲ್ಲ ಗೌರವಾನ್ವಿತ ಸದಸ್ಯರು ಕೂಡ ಗಮನ ಹರಿಸುವಂತ ಪ್ರಯತ್ನ ಮಾಡಿದ್ರು.
Okay
ಕಣ್ ತೆಗೆದೇ ಇರುವಂತ ಮಕ್ಕಳಿಗೋಸ್ಕರ ನಾವು ಸರ್ಕಾರ ಇದೊಂದು ದೂರದೃಷ್ಟಿಯಿಂದ ಆಲೋಚನೆ ಮಾಡಿದ್ರೆ ಬಹಳ ಒಳ್ಳೇದು.
Priyanka,
ಕಳಕಳಿಯಿಂದ ಕೆಲಸ ಮಾಡ್ಬೇಕಾಗತ್ತೆ, ಸೋಷಿಯಲ್ ಕನ್ಸರ್ನ್ ಇಂದ ಕೆಲಸ ಮಾಡ್ಬೇಕಾಗತ್ತೆ ಅಂತ ನಾನು ಸಚಿವರ ಉತ್ತರಕ್ಕೆ ಗೌರವ ಕೊಡ್ತಾ, ರಿಫಾರ್ಮ್ಸ್ ಆ ಮಟ್ಟದಲ್ಲಿ ಬರ್ಬೇಕು, ಹಾಸ್ಟೆಲ್ಸ್ ಅಂತ ಮಟ್ಟದಲ್ಲಿ ಬರ್ಬೇಕು ಅಂತ ನನ್ನ.
ಆಯ್ತು ಆಯ್ತು, ಉತ್ತರ ಕೊಡ್ಲಿ ಅವರು. ಓಕೆ ಪ್ರಿಯಾಂಕಾ ಅವರೇ.
ಮಾನ್ಯ ಅಧ್ಯಕ್ಷರೇ.